ರಂಗದಿಂದ ದೂರಿದ್ದು ಹೊರಗಿದ್ದು ಖಾನಾಪುರ ವಿಧಾನಸಭಾ ಮತಕ್ಷೇತ್ರದಿಂದ ಕಣಕ್ಕಿಳಿದ ಏನೋ ಒಂದು ಹಿಂಸೆ. ಸೊ ಶುಗರ್ ಫ್ಯಾಕ್ಟರಿ ಮೂಲಕ ಎಂಟ್ರಿ ಆಗಿ ನಾಲ್ಕು ವಿಧಾನಸಭಾ ಮತಕ್ಷೇತ್ರದ ಜೀವನ ಸೊ ರಾಜಕೀಯವಾಗಿ ಇದೊಂದು ಮತ್ತೊಂದು ರೀತಿಯ ಮೈಲಿಗಲ್ಲು.
ಖಂಡಿತವಾಗ್ಲೂ ಇದು ರಾಜಕೀಯವಾಗಿ ಮತ್ತೊಂದು ಮೈಲಿಗಲ್ಲು ಅಂತ ಹೇಳಲಿಕ್ಕೆ ಬಹಳಷ್ಟು ಸಂತೋಷ ಪಡ್ತೀನಿ. ಆದ್ರೆ ಈ ಮೈಲಿಗಲ್ಲನ್ನ ಹತ್ತಬೇಕಾದ್ರೆ ಜನರ, ರೈತರ, ಕಾರ್ಮಿಕರ ಆಶೀರ್ವಾದ ಇಲ್ಲದೆ ಸಾಧ್ಯ ಇರಲಿಲ್ಲ, ಎಲ್ಲ ನಾಯಕರ ಸಹಕಾರ ಇರಲಿಲ್ಲ ಅಂದ್ರೆ ಸಾಧ್ಯವಿರಲಿಲ್ಲ. ಇದು ಕಲೆಕ್ಟಿವ್ ಲೀಡರ್ಶಿಪ್ಪು, ಎಲ್ಲರ ಒಂದು ಆಸೆ ಆಕಾಂಕ್ಷೆಗೆ ತಕ್ಕದಾದಂಥ ರಿಸಲ್ಟ್ ಬಂದಿದೆ. ಸೊ ನಮ್ಮ ಮುಂದಿನ ವಿಚಾರ ನಾವು ಕೊಟ್ಟಂತ ಭಾಷೆಯನ್ನು ನೆರವೇರಿಸೋದು ಒಂದು.
ಏನ್ ಹೇಳಕ್ ಬಯಸ್ತೀರಿ?
ಎಲ್ಲರಿಗೂ ಒಳ್ಳೇದಾಗಲಿ. ಸಹಕಾರಿ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ಕಳೆದ ಹದಿನೈದು ವರ್ಷದಿಂದ ತಮ್ಮನಾದಂಥ ಚನ್ನರಾಜ್ ಹಟ್ಟಿಹೊಳಿಯವರು ಹದಿನೈದು ವರ್ಷದಿಂದ ಸಹಕಾರಿ ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ ಸಹಕಾರ ರಂಗದಲ್ಲೂ ಕೂಡ ಬರಬೇಕು ಅಂತ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ರು. ಇವತ್ತು ಒಂದು ಅವಕಾಶ ಸಿಕ್ಕಿದೆ. ಮುಂಬರುವಂತ ದಿನದಲ್ಲಿ ಸಹಕಾರಿ ಕ್ಷೇತ್ರದಲ್ಲೂ ಕೂಡ ನಮ್ಮ ಸೇವೆ ನಿರಂತರವಾಗಿರುತ್ತೆ ಅಂತ ಹೇಳಿಕೆ ಬಯಸ್ತೀನಿ.
ನಿನ್ನೆ ಹುಕ್ಕೇರಿ ಚುನಾವಣೆಯಲ್ಲಿ ಬಹಳಷ್ಟು ಜಿದ್ದಾಜಿದ್ದಿ, ಅಲ್ಲಿ ಕತ್ತಿ ಪ್ಯಾನಲ್ ಗೆದ್ದಿದ್ರು. ಏನ್ ಹೇಳ್ಬೇಕು ಆ ವಿಚಾರ?
ನೋಡಿ, ಚುನಾವಣೆ ಚುನಾವಣೆ ಜಿದ್ದಾಜಿದ್ದಿಯಿಂದ ಇದ್ದೇ ಇರುತ್ತೆ. ಯಾವುದೇ ಚುನಾವಣೆ ಇರ್ಲಿ, ಅದು ಸಣ್ಣದಿರ್ಲಿ ದೊಡ್ಡದಿರ್ಲಿ, ಅದು ಜಿದ್ದಾಜಿದ್ದಿಯಿಂದ ಇದ್ದೇ ಇರುತ್ತೆ. ನಾನು ಕೂಡ ಈ ಚುನಾವಣೆಯಲ್ಲಿ ಬ್ಯುಸಿ ಇರೋದ್ರಿಂದ ಅದಕ್ಕೆ ಅಷ್ಟು ಲಕ್ಷ್ಯ ಕೊಡ್ಲಿಕ್ಕೆ ಆಗಿಲ್ಲ. ಖಂಡಿತವಾಗ್ಲೂ ಮುಂದಿನ ಬಾರಿ ಅದನ್ನ ತಿಳ್ಕೊಂಡು ನಾನು ಮಾಡ್ತೀನಿ.
ಹುಕ್ಕೇರಿ ಅಲ್ಲಿ ನಡೆದ ಚುನಾವಣೆ ಎಲ್ಲ ರಾಜಕಾರಣದ ಹೊಸ ದಿಕ್ಸೂಚಿ, ಹೊಸ ಚರ್ಚೆಗಳಿದ್ದಾವೆ ರಾಜಕೀಯ.
ನೋಡೋಣ, ಕಾಲಾಯ ತಸ್ಮೈ ನಮಃ. ಆದ್ರೆ ಈಗ ಸದ್ಯಕ್ಕೆ ಏನು ಹೇಳಲಿಕ್ಕೆ ಬರೋದಿಲ್ಲ. ಗೆದ್ದವರಾಗಿರ್ಬೋದು, ಸೋತವರಾಗಿರ್ಬೋದು. ಗೆದ್ದವರು ಕೂಡ ಸಾವಕಾಶ ಹೆಜ್ಜೆ ಇಡಬೇಕು, ಸೋತವರು ಕೂಡ ಅವಲೋಕನ ಮಾಡ್ಕೊಳ್ಬೇಕು. ಇಷ್ಟು ನಾನು ಸೋತಿದ್ದೀನಿ, ಯಾಕಂದ್ರೆ ಒಮ್ಮೆಲ್ಲ ಮೊನ್ನೆನೇ ಮಗನ ಇಲೆಕ್ಷನ್ ಅಲ್ಲಿ ಸೋತಿದ್ದೀನಿ, ಮುಂಚೆ ಎರಡು ಬಾರಿ ಸೋತು ಗೆದ್ದಿದ್ದೀನಿ. ಸೊ ಸೋತಾಗ ಅಧೈರ್ಯ ಆಗೋದು ಅಥವಾ ಗೆದ್ದಾಗ ಬೀಗೋದು ಅದು ಸರಿಯಲ್ಲ. ಎರಡು ಸಮನಾಗಿ ತೆಗೆದುಕೊಂಡು ಹೋಗ್ಬೇಕು.